ಈ ಪಕ್ಷಿ ಪುಣ್ಯಾತ್ಮರೇ ಇಲ್ಲಿಂದ ಅಲ್ಲಿ ಹಿಮಾಲಯತನ ಹಾರ್ಕೊಂತ ಹಾರ್ಕೊಂತ ಹೋಗ್ತಾವ. ಯಾರಿಗಾರ ಲೊಕೇಶನ್ ಕಳ್ಸಂತ ಹೇಳ್ಯಾವನ್ರವು? ಯಾರಿಗಾರ ಕೇಳ್ಯಾವನು? ಹಂಗ ಹಕ್ಕಿ ಕೇಳ್ತಂತ ಯಾರಿಗೆ? ಇರುವಿಗೆ. ನೀನು ಹಿಮಾಲಯ ನೋಡಿದೇನು? ನೋಡಿಲ್ಲ. ಮತ್ತೆ ಹೆಂಗ್ ಹೋಗ್ತೇ? ಹೋಗ್ಬೇಕಂತ ಗುರಿ ಇಟ್ಟಿನಿ, ಕನಸ ಕಂಡೀನಿ, ಎಷ್ಟು ಕಿಲೋಮೀಟರ್ ಐತ್ರೆ ಗೊತ್ತ, ಅದು ಗೊತ್ತಿಲ್ಲ, ಮತ್ತೆ ಹ್ಯಾಗ ಹೋಗ್ತಿ? ಒಟ್ಟು ಹೋಗ್ಬೇಕಂತ ಗುರಿ ಮತ್ತು ಕನಸು, ಗುರಿ ಮತ್ತು ಕನಸು ಅಂತ ಹೇಳ್ತಾರ ಬಂಧುಗಳೇ. ಅವಾಗ ಆ ಹಕ್ಕಿ ಹೇಳ್ತಂತ, ನನ್ನ ಹೆಗಲ್ ನನ್ನ ರೆಕ್ಕೆದ ಮೇಲೆ ಕೂತು ಬಿಡ್, ನನ್ನ ರೆಕ್ಕೆ ಮೇಲೆ, ರೆಕ್ಕೆ ಮೇಲೆ ಇರಿಬಿ ಕೂತು ಹಾರಿ ತಗೊಂಡೋಗಿ ಗಳಿಗೆ ಒಳಗೆ ಹಿಮಾಲಯಕ್ಕೆ ಬಿಟ್ಟಾಗ ಪಕ್ಷಿ ಹೇಳ್ತತ್ ಒಂದಿಷ್ಟು ಅಹಂಕಾರದ ಮಾತನ್ನ. ಅಹಂಕಾರದ ಮಾತು, ಮನುಷ್ಯನಿಗೆ ಅಹಂಕಾರ ಇರಬಾರ್ದಂತ, ಹೌದಿಲ್ಲ? ನಾನು ನಿನ್ನೆ ಒಂದು ಮಾತು ಹೇಳಿರ್ಬೇಕು, ಸೀತೆಯನ್ನ ಗೆದ್ದು ತರ್ಬೇಕ ರಾವಣನ ಕೊಂದು ಬಂದ ರಾಮ. ತಾಯಿ ರಾಮನ ತಾಯಿ ಹೇಳ್ತಾಳ, ರಾವಣನ ಕೊಂದು ಬಂದೇನಪ್ಪ, ರಾವಣನ ಕೊಂದು ಬಂದೇನಂತ ಕೇಳಿದ. ಅವ ರಾವಣನ ನಾನು ಕೊಂದಿಲ್ಲ, ತಾಂಡವ ನೃತ್ಯದ ಮೂಲ ಮಾಲಕ, ಗಾಯತ್ರಿ ಆರಾಧಕ, ಶಿವನ ಪುಣ್ಯಾತ್ಮರೇ ಆತ್ಮಲಿಂಗ ಪಡೆದಿರತಕ್ಕಂಥ ಅತ್ಯಂತ ಶ್ರೇಷ್ಠ ಶಿವಭಕ್ತ, ಅಂತ ಒಬ್ಬ ಪರಮಪುರುಷನನ್ನ ನಾನೆಂಗ ಕೊಲ್ಲಲಿಕ್ಕೆ ಸಾಧ್ಯ ಆಗ್ತದೇವಾ? ರಾವಣನ ನಾನು ಕೊಂದಿಲ್ಲ, ರಾವಣಲ್ಲಿರ್ತಕ್ಕಂಥ ನಾನು ನಾನು ಅಂತಕ್ಕಂಥದ್ದು ರಾವಣನ ಅಹಂಕಾರ ಕೊಂದಿತ್ತು ಅಂತ ಹೇಳ್ತಾ ಇರ್ತ ಬಂಧುಗಳು. ಆದ್ರೆ ಅಹಂಕಾರ ಇರ್ಬೇಕು, ಎದುರು ಬದ್ದಲ್ಲಿ ಅಹಂಕಾರ ಇರ್ಬೇಕಂತ ಕೇಳಿದ್ರ ನಾನು ಸಾಧಿಸೇ ಸಾಧಿಸ್ತೇನು, ಗುರಿ ಮುಟ್ಟೇ ಮುಟ್ಟುತ್ತೇನು ಅಂತಕ್ಕಂಥ ಅಹಂಕಾರದಿಂದ ಮಾತು ಹಿರಿವಿ ಹೇಳ್ತಂತ. ನಾನತ್ತ ತಂದು ನಿನ್ನ ಹಿಮಾಲಯಕ್ಕೆ ಬಿಟ್ಟಿನತ್ತ ಪಕ್ಷಿ ಹೇಳಿದಾಗ ಅಹಂಕಾರದ ಮಾತ, ಅವಾಗ ಇರಿವಿ ಅಹಂಕಾರದ ಮಾತು ಹೇಳ್ತತ್ತ, ನೀ ಏನು ನನ್ನ ಮನೆಗೆ ತಂದೆ ತರ್ಲಕ್ಕ ಬಂದಿಲ್ಲ, ನಾನು ಹಿಮಾಲಯಕ್ಕೆ ಹೋಗ್ಬೇಕ ದಾರಿ ಹಿಡಿದ ಬಳಕ ನಾನು ಕರ್ಕೊಂಡೋಗಿ ಬಂದಿದಿ, ನಿನ್ನೇನು ಅಹಂಕಾರದ ಮಾತು ಹೇಳ್ಬೇಡ, ನಿನ್ನ ಜೋಡಿ ಅಷ್ಟು ಬೇಗ ಬಂದೀನಿ, ನಾನೇ ಬರ್ಬೇಕಾದ್ರೆ ಒಂದು 4 ದಿವಸ ತಡ ಆಗ್ತಿತ್ತು, ಕರೆ ಹೋಗಿ ಮುಟ್ಟುತ್ತೀನಿ ಅಂತಕ್ಕಂಥ ಮಾತು. ಹಂಗ ನಾವು ಬಂಧುಗಳೇ, ನಮ್ಮ ಗುರಿ ಏನು ಬೇಕಂದ್ರೆ ಸಾಗರವನ್ನು ಸೇರ್ಬೇಕು. ನಮ್ಮ ಗುರಿ ಏನು? ನರಜನ್ಮದಿಂದ ಏದೋಳು ಮಿಗಿಲುಂಟೆ ಮಾತು ಬರೀತಾರೆ. ಮನುಷ್ಯ ಜನ್ಮಕ್ಕಂತ ಶ್ರೇಷ್ಠವಾದಂತ ಯಾವುದೇ ಜನ್ಮ ಐತೇನೋ ಅಂತ ಕೇಳಿದ್ರ ಅಂತಾರಿಲ್ಲ. ಧನ ಕುಬೇರಚ ಕಾಳ ಏನಂತೀರಿ ಮರಾಠಿ ಒಳಗ? ಧನ ಕುಬೇರಚ ಕಾಳ ಮಾನವಾಸ ಕಾಯ್ ಹಾಯಿ ಅಂತ ಕೇಳ್ತಾರ ಸಂತರು ಬಂಧುಗಳು. ಮಾನವಾಸ ಕ್ಯಾ? ಅದಕ್ಕೆ ಈ ಲೋಕದ ಕಾಯ ಸಾಂಗು ಸಂತಾಚ ಉಪಕಾರ, ಧನ ಕುಬೇರ ಕಾಳ ಶರೀರ ತುಜ ಕಾಯ್ ಹಾಯಿ ಹಿತ್ತಸ್ ಅಂತ ಕೇಳ್ತಾರೆ. ಎಲ್ಲ ಅವಂದು ಕೊಟ್ಟಿರ್ತಕ್ಕಂಥ ಹೇಳ್ತಾರಿಲ್ಲ ಪುಣ್ಯಾತ್ಮರ, ದೇವನ ಮನೆ ಇದು ಬಾಡಿಗೆದಾರರಂತ ಕರೀತಾರಿಲ್ಲ.
ಎಲ್ಲ ಎಳೆ ನಿಮ್ಮ ದಾನ, ಬೆಳೆದು ನಿಮ್ಮ ದಾನ, ನಿನ್ನಿತ್ತ ವರವಲ್ಲವೇ ಈ ಹೂವು ಹಣ್ಣು ಪ್ರಕೃತಿ ಎಲ್ಲವೂ ಅವಂದದ. ಅವಂದು ಉಂಡು ಪುಣ್ಯಾತ್ಮರೇ ನಾವೇನಾಗಬೇಕಂತ ಕೇಳಿದ್ರೆ ಅವನನ್ನ ಸೇರಬೇಕು ಅಂತಕ್ಕಂಥದ್ದು ತಪಸ್ಸು ಬೇಕು, ಅವನನ್ನು ಕೂಡಬೇಕು ಅಂತಕ್ಕಂಥ, ಅವನಿಗೆ ಕೃತೃಪ್ತನ ಆಗಬೇಕು ಅಂತಕ್ಕಂಥ ತಪಸ್ಸು ನಮ್ಮಲ್ಲಿ ಇರಬೇಕು. ಅದು ಇದ್ದಾಗ ಅದಕ್ಕೆ ಶ್ರಮ ಅಂತ ಕರೀತಾರ. ಅದಕ್ಕೆ ಬಂಧುಗಳೇ ತಾವೆಲ್ಲ ನೋಡ್ನು, ಮಾದೇವ ಭೂಪಾಲ ಅಂತ ತಿಳ್ಕೊಂಡು ಕಾಶ್ಮೀರದಿಂದ ಬರ್ತಾನ. ಮಾದೇವ ಭೂಪಾಲ ಬಹಳ ದೊಡ್ಡ ರಾಜ ಅವ. ಬಸವಣ್ಣನ ಕಲ್ಯಾಣಕ್ಕ ಬಂದ, ಗುಡಿಸಲ ಕಟ್ಕೊಂಡ ಕೂತು ತಿನ್ಬೇಕಂತ ಕಲ್ಪನೆ ಮಾಡಿದ. ಬಸವಣ್ಣವ್ರು ಹೇಳಿದ, ಇಲ್ಲಿ ಏನ್ ಮಾಡ್ತೀರಿ ನೀವ, ನಾವು ದೊಡ್ಡ ರಾಜ್ಯರಿದ್ದೀರಿ, ಅಲ್ಲಿಂದ ತಂದು ತರ್ಸ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ಆರಾಮ ಇರ್ತೀವಿ ಅಂದ. ಈ ಶರಣದ ತತ್ವ ಹೇಗೈತಿ ಅಂತ ಕೇಳಿದ್ರೆ ಕಾಯಕ ಮಾಡೇ ಉಣಬೇಕಂತ ಐತಿ, ಶ್ರಮದಿಂದ ಉಣಬೇಕಂತ ಮಾತೈತಿ ಅಂದಾಗ ಮಾದೇವ ಭೂಪಾಲ ರಾಜ್ಯನಿದ್ರು ಕೂಡ ಅರಣ್ಯಕ್ಕೆ ಹೋಗಿ ಕಟ್ಟಿಗೆನ ಕಡ್ಕೊಂಡು ಹೊರೆ ಮೇಲೆ ತಲೆ ಮೇಲೆ ಇಟ್ಕೊಂಡು ಬರ್ತಿದ್ದ. ಮಾದೇವ ಭೂಪಾಲನ ಹೆಂಡತಿ ಅದೇ ಕಾಯಕ ಮಾಡ್ತಳು. ಮಧ್ಯದಲ್ಲಿ ಮಾದೇವ ಭೂಪಾಲಗೊಂದು ಬಂಗಾರ ಸಿಗ್ತದ, ಅದನ್ನು ಮಣ್ಣು ಮುಸ್ತಾನ. ಮಡದಿ ಕೇಳ್ತಾಳ, ಏನು ಮುಚ್ಚಿದಿ ಅಂತಕ್ಕಂಥ ಮಾತಂದಾಗ, ನೀ ಮೊದಲ ಹೆಣ್ಮಕ್ಳು ಬಂಗಾರ ಮೇಲೆ ಭಾಳ ಪ್ರಿಯರ್ ಅಂತಾರಿಲ್ಲ. ಮಾರ್ಕೆಟ್ದಾಗ ಚಲೋ ಸೀರೆ ಬಂದ್ರೆ ಸುಮ್ಮಿರಂಗಿಲ್ಲ, ಚಲೋ ಸರ ಬಂದ್ರೆ ಸುಮ್ಮಿರಂಗಿಲ್ಲ. ಹಿಂಗೆ ತೊಗೊಂಬಂದು ತಗೊಂಬಾ ತಗೊಂಬಾ ಅಂತ ತಲೆ ಕೆಡಿಸಿ ಕೆಡಿಸಿ ಅವು ಟೇಬಲ್ ಬಡ್ಡೆ ಕೈ ಹಾಕ್ಲಕತ್ತಾವ. ಏನಂತೀರಿ ನೀವು ಟೇಬಲ್ ಬಡ್ಡೆ ಕೈ ಅಂದ್ರೆ? ಹೇಳ್ಬೇಕಿಲ್ರಿ. ಛಲಬೇಕು ಎದ್ರದ್ರಿ, ಇನ್ನೊಬ್ರದ್ದು ದುಡ್ಡು ನಮಗ್ ಬೇಡ ಅಂತಕ್ಕಂಥದ್ದು ನಮ್ಮಲ್ಲಿ ಬೇಕು. ಅದಕ್ಕೆ ಬಂಧುಗಳೇ, ಮಾದೇವ ಭೂಪಾಲಗ ಮಡದಿ ಕೇಳ್ತಾಳ, ಏನು ಮುಚ್ಚಿದಿ? ಹೆಣ್ಮಗಳಂದ್ರೆ ಬಂಗಾರದ ಮೇಲೆ ಬಹಳ ಪ್ರಿಯ, ಆಭರಣ ಮೇಲೆ ಬಹಳ ಪ್ರಿಯ, ಅದಕ್ಕ ನಿನಗೆ ನೋಡಿ ಮನಸ್ಸು ವಿಚಲಿತ ಆಗಬಾರದು, ಮಣ್ಣು ಮುಚ್ಚಿನೆಂದಾಗ ಬಂಧುಗಳೇ, ಮಾದೇವ ಭೂಪಾಲ್ ಹೆಂಡತಿ ಹೇಳ್ತಾಳಂತ, ಕಲ್ಯಾಣಕ್ಕೆ ಬಂದು ಬಸವಣ್ಣನ ಸಾಮೀಪ್ಯಕ್ಕೆ ಬಂದ ಮೇಲೆ ಇದು ಮಣ್ಣ ಇದು ಬಂಗಾರ ತಿನ್ನು ನಿನ್ನ ಕಣ್ಣೊಳಗೆ ಬೇರೆ ಬೇರೆ ಉಳ್ದತ್ತೆ ಅಂದ್ರ ನಿಂದ ಹೆಂಗ ತಪಸ್ಸರಿ ಆಗ್ತದಂತಕ್ಕಂಥ ಮಾತ ಹೇಳ್ತಾರೆ. ತಪಸ್ಸು ಬಂಧುಗಳು. ಅದಕ್ಕೆ ನಮ್ಮಲ್ಲಿ ತಪಸ್ಸು ಅಂತ ಕೇಳಿದ್ರ ಶ್ರಮ ಅಂತ ಕರೀತಾರೆ, ಕಾಯಕ ಅಂತ ಕರೀತಾರೆ. ದುಡಿದು ತಿಂದ್ರ ಪುಣ್ಯಾತ್ಮನೇ ನೀವಂತಿರಲಿ, ಬೇಡಿ ತಿಂದ್ರ ನೀಡಿದಷ್ಟಂತ, ಬೇಡಿ ತಿಂದರೆ ನೀಡಿದಷ್ಟು, ದುಡಿದು ತಿಂದರೆ ಹೊಟ್ಟಿ ತುಂಬಷ್ಟಂತ ಬರೀತಾರೆ. ನಾವು ಪುಣ್ಯಾತ್ಮನ ನಾವೇ ದುಡಿದು ತಂದೀವಿ ಅಂದ್ರೆ ಯಾವ ನಂಜಿಕೆನೂ ಇಲ್ಲಂತ. ಅದಕ್ಕೆ ದುಡ್ದ ಉಣಬೇಕಂತ, ಶ್ರಮದಿಂದ ಉಣಬೇಕಂತ, ಕಾಯಕದಿಂದ ಉಣಬೇಕಂತ. ಅದಕ್ಕೆ ಬಸವಣ್ಣ ಈ ನಾಡಿನೊಳಗೆ ನಿಮಗಾಗಲೇ ಒಂದು ಮಾತು ಬಿಟ್ಟು ಬಂದೀನಿ. ಯಾರು? ಐದಕ್ಕೆ ಲಕ್ಕಮ್ಮ ಮಾರಯ್ಯ. ಏನು ಒಂದ್ ದಿವ್ಸ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಲ್ಯಾಣದಾಗ ಬಿದ್ದಂತ ಅಕ್ಕಿ ಗೊಳೆ ಮಾಡಿ ತಂದ ದಾಸೋಹ ಮಾಡ್ತಿದ್ರು. ಸ್ವಲ್ಪ ಇರ್ತಿತ್ತು. ಬಸವಣ್ಣ ವಿಚಾರ ಮಾಡಿದ, ಇವ್ರ ಭಾವ ನೋಡ್ಬೇಕು.
ಇವರ ಆಸೆಯನ್ನು ನೋಡ್ಬೇಕಂತ ತಿಳ್ಕೊಂಡು ಅಕ್ಕಿ ಹೆಚ್ಚಿಗೆ ಚೆಲ್ಲಿಬಿಟ್ಟ. ಮಾರಯ್ಯ ತಗೊಂಡು ಹೋಗ್ಬಿಟ್ಟ. ಮನೆಗೆ ತಂದ ತಕ್ಷಣ ಹೆಂಡತಿ ಕೇಳಿದಳಂತ, ಹೆಚ್ಚು ತಂದ್ರೆ ಚಲೋ ಅಂತೀರಿಲ್ ನೀವು? ಏ ನಮ್ಮ ಮಾಲಕ್ ಭಾಳ ಶಾಣೆ ಆಗಿ ನೀವು ಭಾಳ ತರಾಕತ್ತ ನಮ್ಮ ಮನೆಗೆ ಅಂತೀರಿಲ್ಲ, ಭಾಳ ತರವ ಚಲೋ ಶಾಣೆ ಗಂಡ ಅಂತೀರಿ ನೀವು. ಆದ್ರೆ ಮಾರಯ್ಯನ ಹೆಂಡತಿ ಐದಕ್ಕೆ ಮಾರಯ್ಯ ಹೇಳ್ತಾಳ, ಮಾರಮ್ಮ ಇಷ್ಟ್ಯಾಕ ತಂದಿ ಅಂತ ಕೇಳಿದಳ. ಪಾರಮಾರ್ಥ ಪ್ರಪಂಚಕ್ಕೆ ಎಷ್ಟು ವ್ಯತ್ಯಾಸ ಐತಿ ಅಂದ್ರ, ಇನ್ನಷ್ಟು ತರಬೇಕಾಗಿತ್ತು ಅಂದ್ರೆ ಅದು ಪ್ರಪಂಚತ, ಇಷ್ಟ್ಯಾಕ ತಂದಿ ಅಂದ್ರೆ ಅದು ಪಾರಮಾರ್ಥ ಅಂತ ಹೇಳಿದ್ರಂತ. ಇಷ್ಟ್ಯಾಕ ತಂದಿ ಅಂತ ಅದು ಒಂದು ತಪಸ್ಸ. ನಾವು ದುಡ್ದೇ ಉಣ್ಬೇಕು, ಇನ್ನೊಬ್ರದ್ದು ಉಣಬಾರ್ದು ಅಂತಕ್ಕಂಥ ತಪಸ್ಸು. ನೂಲಿ ಚಂದಯ್ಯ ದೊಡ್ಡ ಶರಣ, ದಿನ ಹಗ್ಗ ಮಾರಿ ಜೀವನ ಮಾಡ್ತಿದ್ದ. ಒಂದ್ ದಿವ್ಸ ಅವ್ನ ಕೆಲಸ ಹುಡುಗ ಹೋಗಿ ಹಗ್ಗ ಮಾರಿದ, ಮಾರೋದ್ರೊಳಗೆ ರೊಕ್ಕ ಹೆಚ್ಚು ಬಂತು. ಯಾರೋ ಕೊಟ್ರಂತ, ಯಾಕೆ ರೊಕ್ಕ ಹೆಚ್ಚಂತಂದ ಕೇಳ್ತಾನ. ಅವ್ ಯಾರೋ ಪುಣ್ಯಾತ್ಮ ಕೊಟ್ರಿನ. ಅವಾಗಂದ ತಾವು ಕೊಟ್ಟು ಪುಣ್ಯ ಪಡ್ಕೊಂಡ, ನೀವು ತಗೊಂಡು ಬಿಕಾರಿಯಾಗಿ ಬಂದಿಲ್ಲ ಒಂದತ್ತ. ತಪಸ್ಸು, ಇನ್ನೊಬ್ರದ್ದು ಬೇಡ ಅಂತಕ್ಕಂಥ ತಪಸ್ಸು ಬೇಕು ಬಂಧುಗಳೇ. ನೋಡಿರ್ಬೇಕ್ರೆ, ಗಿಡ ನೀರ್ ಹಾಕಿದೆ ಅಂದ್ರ ಫಲ ಕೊಡ್ತದ, ಹಾಕ್ಲಿಲ್ಲ ಅಂದ್ರೆ ನಿನಗೆ ಶಾಪ ಕೊಡೋದಿಲ್ಲ. ಒಬ್ಬ ಸಂತ ರಸ್ತೆಯಿಂದ ನಡೆದಿದ್ದ, ನಡೆಯೋ ಕಾಲಕ್ಕ ಒಂದು ಮಾವಿನ ಗೊಪ್ಪ ಮಧ್ಯದಲ್ಲಿ ಬಿದ್ದಿತ್ತು. ಆ ಗೊಪ್ಪ ಏನಂತಿತ್ತಂದ್ರೆ, ಯಾವ ಪುಣ್ಯಾತ್ಮ ಬರ್ತಾನ, ನನಗೊಂದಿಷ್ಟು ಮಣ್ಣಿನ ಸಂಘ ಮಾಡಿ ನೀರು ಹಾಕಿ ಹೋಗ್ತಾನ ಕನವರ್ಸ್ತಿತ್ತು, ಕನವರ್ಸ್ತಿತ್ತು. ಒಬ್ಬ ಸಂತ ಸಾಧು ಹಾದ ನಡೆದಿದ್ದ. ಹೋಗುವಂತ ಸಂದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ನೋಡಿದ, ದೃಷ್ಟಿ ಹಾಯಿಸಿದ, ಈ ಗೊಪ್ಪನ ಬೆಳೆಸ್ಬೇಕಲ್ಲ, ಒಮ್ಮೆ ಬೆಳೀತದನ್ರಿ ಅದು. ಮಣ್ಣಿಗೋದ್ ಹಾಕಿದ, ನೀರ್ ಹಾಕಿದ. ಬಂಧುಗಳ ಪ್ರಸಂಗ ಏನು ಬಂತು ಅಂದ್ರೆ, ಸಕಾಲಕ್ಕ ಮಳೆ ಆಗ್ಲಕ್ಕೈತು. ಮಳೆ ಆಗ್ತಾ ಆಗ್ತಾ ಮರವಾಗಿ ಬೆಳೀತದು. 5-6 ವರ್ಷ ನಂತರ ಫಲಫಲಭರಿತವಾಗಿರ್ತಕ್ಕಂಥ ಹಣ್ಣು ಆಗಿದ್ದು, ಈ ಪುಣ್ಯಾತ್ಮ ಸಂತ ಅದೇ ದಾರಿ ಹಿಡಿದ ಹಾದ ನಡೆದಿದ್ದ, ಅದೇ ದಾರಿ ಹಿಡಿದು ನಡೆದಿದ್ದ. ನಡೆದಂತ ಸಂದೊಳಗೆ ಏನಾಯ್ತಂದ್ರ, ಈ ಹೋಗಿ ಆ ಗಿಡದ ಕೆಳಗೆ ಕೂತ್ಕೊಂಡ, ಬಹಳ ಸಂತೋಷ ಪಟ್ಟ, ಖುಷಿ ಪಟ್ಟ. ಗಿಡಕ್ಕೆ ಕರುಣೆ ಬಂತು. ಅಂದು ನನ್ನ ಬೆಳೆಸ್ಯಾನ, ಉಪಕಾರ. ಮಣ್ಣು ತಿಂದುಸಿ ಹಣ್ಣು ಕೊಡೋ ಮರ ನೀಡಿ ಮುಕ್ತ ಮುಕ್ತ ಅಂತ ಹೇಳ್ತಾರ. ಆ ಮರಕ್ಕೆ ಕಲ್ಪನೆ ಬಂತು, ಅಂದ ನನ್ನನ್ನು ತಂದು ಮಣ್ಣಿನೊಳಗಿಟ್ಟು ನೀರು ಹಾಕಿ ಹೋದ, ಪ್ರಕೃತಿ ನನಗೆ ನಿರಂಗಳವಾಗಿ ಅನುಕೂಲ ಆಯ್ತು, ಬೆಳೆದಿಷ್ಟು ದೊಡ್ಡದಾಗೇನಿ, ಆಯಾಸಾಗಿ ಬಂದಾನ, ಹಸಿವಾಗಿ ಬಂದಾನ, ತ್ರಸೆಯಾಗಿ ಬಂದಾನ, ನಾನೇನು ಉಪಕೃತನಾಗಬೇಕಂತ ತಿಳ್ಕೊಂಡು ಮರಕ್ಕೆ ಗೊತ್ತಾಗಿ ಒಂದು ಹಣ್ಣು ಕತ್ತರಿಸಿ ಉಡಿಯಾಗ ಬಿತ್ತತ್ತ. ಹಣ್ಣು ತಿನ್ನೋ ಕಾಲಕ್ಕೆ ಕೃತಜ್ಞತೆ ಸಲ್ಲಿಸ್ತಿದ್ದತ್ತ ಆ ಮರಕ್ಕೆ. ಅವಾಗ ಮರ ಹೇಳ್ತಂತ, ನಾನೇ ನಿನಗೆ ಕೃತಜ್ಞತೆ ಹೇಳಬೇಕಪ್ಪ, ಆವತ್ತು ನೀವು ಬಂದು ನನ್ನ ಮಣ್ಣಾಗಿಟ್ಟು ನೀರು ಕುಡಿಸಿ ಬೆಳೆಸ್ಲಿಕ್ಕೆ ಕಾರಣ ಆಗಲಿಲ್ಲ ಅಂದ್ರೆ, ಆರೈಕೆ ಮಾಡ್ಲಿಕ್ಕೆ ಕಾರಣ ಆಗಲಿಲ್ಲ ಅಂದ್ರೆ, ಇವತ್ತೆಲ್ಲಿ ನಿನಗೆ ನಾನು ಹಣ್ಣು ಕೊಡ್ತೀನಿ, ಎಲ್ಲಿ ನೆರಳು ಕೊಡ್ತೀನಿ ಅಂತಕ್ಕಂಥ ಮಾತು ಮರ ಹೇಳಿತಂತ. ಅದಕ್ಕೆ ಬಂಧುಗಳೇ, ನೆರಳು ಕೊಡು ಮರ ಆಗಬೇಕು ಪುಣ್ಯಾತ್ಮರೇ, ಜಾಲಿ ಮರ ಆಗಬಾರ್ದಂತ. ನೆರಳು ಕೊಡು ಮರ ಆಗಬೇಕು, ಜಾಲಿ ಮರ ಆಗಬಾರ್ದಂತಕ್ಕಂಥದ್ದು ಕೂಡ ನಮ್ಮ ಗಮನದಲ್ಲಿ ಇರ್ಬೇಕಾಗ್ತದ. ಅದಕ್ಕೆ ಪುಣ್ಯಾತ್ಮರೇ, ಅವ್ರದ್ದು ದೊಡ್ಡ ಸೇವಾ ಆಯ್ತು. ನೀವೆಲ್ಲ ಜಾತ್ರೆ ಖುಷಿದಿಂದ ಮಾಡ್ತೀರಿ, ನೀವು ಚಂದಂಗೆ ಖುಷಿದಿಂದ ಕೊಂಡು ಬೇಕಾದ್ರೆ ನಿಮ್ಗೇನು ಇಲ್ಲಿ ತೊಂದರೆ ಆಗಬಾರ್ದಂತ ನಿಮ್ಮನ್ನು ರಕ್ಷಣೆ ಮಾಡ್ಲಕ್ಕೆ ಬಂದಾರ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಹೋಗುದು ಸದಾವ ಕಾಲ ಪುಣ್ಯಾತ್ಮರು. ಇದಕ್ಕೆ ಸೇವೆ ಅಂತ ಕರೀತಾರ. ಅದಕ್ಕೆ ಬಂಧುಗಳು ಸೇವೆ ಅಂತಕ್ಕಂಥ ತಪಸ್ಸು ಅಂತಕ್ಕಂಥ ಸೇವೆ ಮಾಡೋದಂದ್ರ ಹೆಂಗ್ ಮಾಡೋದಂತೀರಿ ನೀವ? ಕೊನೆಗೆ ಬಂದ್ಬಿಡ್ತೀನಿ ನಾನು. ಈಗಿನ ಕಾಲಕ್ಕೆ ಆಗಿನ ಕಾಲಕ್ಕೆ ಸೇವಾ ಬಹಳ ಮಜಾ ಅದಾವ. ಈಗ ಸೇವಾ ಮಾಡೋರ ಭಜಿ ಮಾಡೋರು ಭಾಳ ಆಗ್ಯಾರ, ಸೇವೆ ಮಾಡೋರು ಹೋಗ್ಯಾರ. ಅದಕ್ಕೆ ನಾವೆಲ್ಲರೂ ಏನಾಗ್ಬೇಕಂತಕ್ಕಂದ್ರೆ ಭಗವಂತನ ದಾಸರಾಗಬೇಕು. ಕಷ್ಟ ಅಂತಕ್ಕಂಥದ್ದು ತಗೋಬೇಕು. ಅದಕ್ಕೆ ಬರೀತಾರೆ, ಚಿಂತ್ಯಾಕ ಮಾಡ್ತಿ ಚಿನ್ಮಯನಿದ್ದಾನೆ ಅಂತಕ್ಕಂಥ ಮಾತಾಡ್ತಾರಲ್ಲ. ಚಿಂತ್ಯಾಕ ಮಾಡ್ತಿ ಚಿನ್ಮಯ, ಚಿಂತಿ ಬಿಡು, ಚಿಂತನ ಮಾಡು, ಸೇವಾ ಮಾಡೋದಕ್ಕಲಿ, ಪರಮಾತ್ಮನ ಕೊಂಡಾಡೋದಕ್ಕಲಿ, ಅವನು ಸ್ತುತಿಸೋದಕ್ಕಲಿ, ಈ ಪ್ರಕೃತಿಯನ್ನು ಶ್ರೀಮಂತಗೊಳಿಸೋದಕ್ಕಲಿ ಬಂಧುಗಳೇ, ಶ್ರೀಮಂತಗೊಳಿಸೋದಕ್ಕಲಿ. ಈ ಮರ ನೋಡು ಪುಣ್ಯಾತ್ಮರೇ, ನನಗೆ ನೀರು ಹಾಕಿ ಹನಿಸಿ ನೀರು ಹನಿಸಿ ನಿತ್ಯನೂ ನನಗೆ ಬೆಳವಣಿಗೆ ಕಾರಣ ಅದ. ನಿನಗೆ ನೆರಳು ಕೊಡ್ತಾನೆ, ನಿನಗೆ ಹಣ್ಣು ಕೊಡ್ತಾನೆ, ಮತ್ತು ಪ್ರಕೃತಿ ಮಧ್ಯದಲ್ಲಿ ಸುಂದರವಾಗಿರ್ತಕ್ಕಂಥ ವಾತಾವರಣವನ್ನು ನೀಡುತ್ತಾನೆ. ನಿಸರ್ಗ ಸುಂದರವಾಗಿ ಉಳಿಬೇಕಾಗಿದೆ. ಮರಗಳಿತ್ತಂದ್ರೆ ಪುಣ್ಯಾತ್ಮ ನಮ್ಗೆ ಏನೇನೆಲ್ಲ ಸಿಗ್ಬೇಕು ಅದು ಸಿಗ್ತಾವ. ನಾವೆಲ್ಲ ಮನ್ಯಾಗ AC ಅದಾವ, ಏನೆಲ್ಲ ಹಚ್ಕೊಂಡು ಕೂತ್ರ ಪುಣ್ಯಾತ್ಮರ ಹೊರಗೆ ಬಂದ್ರೆ ಸುಂಬಳು ಸೋರ್ಲಕತ್ತೈತಿ, ಅದು ಬಿಸಿಲು ಬಡದ್ರೆ. ಅದೇ ಪ್ರಕೃತಿ ಮಧ್ಯದಲ್ಲಿ ನಿಸರ್ಗದ ಮಧ್ಯದಲ್ಲಿ ಅಡ್ಡಾಡ್ರಿ, ಅದು ಹೆಂಗಾಗ್ತದ. ಅದಕ್ಕೆ ಬಂಧುಗಳೇ, ನಮಗೆ ತಪಸ್ಸು ಅಂದ್ರೆ ನಿರಂತರವಾಗಿರ್ತಕ್ಕಂಥ ಸಾಧನೆ ಇರಬೇಕು. ಸಾಧನೆ ಇವತ್ತೊಂದ್ ದಿವ್ಸ ಅಲ್ಲ, 2 ದಿವ್ಸ ಅಲ್ಲ, ಅಕಸ್ಮಾತ್ ಬಂಧುಗಳೇ ಮರ ನೆರಳು ಕೊಡೋದು ಬಿಟ್ರ ನಮಗ ಸೂರ್ಯ ಎಲ್ಲಿ ರೆಸ್ಟ್ ಹೋಗ್ಕನಂದ್ರಿ ಯಾರೋ ಹೇಳ್ತಾರ, ಅಪ್ಪಗಳು ಒಂದ್ ಜರ ವಿಶ್ರಾಂತಿ ಮಾಡ್ತ ಬರ್ರಿ, ಭಾಳ ಓಡಾಡ್ತೀವಿ ವಿಶ್ರಾಂತಿ, ಸೂರ್ಯ ಹಿಂಗೆಲ್ಲ ವಿಶ್ರಾಂತಿ ಮಾಡ್ತಾನಂದ್ರಿ. ಅದಕ್ಕೆ ಪುಣ್ಯಾತ್ಮರಿ ಶ್ರಮಜೀವಿ ಆಗಬೇಕಾಗಿತ್ತಂದ್ರ ನಾವು ನಿರಂತರವಾಗಿ ದುಡಿಮೆ ಅಂತಕ್ಕಂಥದ್ದು ಬೇಕು. ಇವತ್ತು ಸಿದ್ರು ಪುಣ್ಯಾತ್ಮರಿ ಗುಡಿ ಕಟ್ಟಿಕೊಂಡು ದೇವರಾಗಿ ಕೊಂಡು ನಿರಂತರ ತಪಸ್ಸದವ್ರು, ಶ್ರಮ ಅದ ಅವ್ರದ್ದು, ನಿತ್ಯ ಭಗವಂತರ ಅನುಸಂಧಾನ ಅದ, ಭಗವಂತನ ಸಾಂಪ್ಯಲ್ಲಿ ದುಡಿತಕ್ಕಂಥದ್ದದ. ಸೂರ್ಯ ನೋಡ್ರಿ ಬಂಧುಗಳೇ, ನಿರಂತರವಾಗಿ ಬಾರ್ ಬಾಡ್ಲಿ, ಯಾರು ಹರಸ್ಲಿ, ಏನ ಮಾಡ್ಲಿ, ಸೂರ್ಯ ಬರೋ ಸಮಯಕ್ಕೆ ಬಂದೇ ಬಿಡ್ತಾನೆ. ಅವನು ಯಾರ ಮಾತು ಕೇಳೋದಿಲ್ಲ. ಅದಕ್ಕೆ ಬಹುತೇಕ ಯಾರ ಮಾತು ಕೇಳ್ಯಾನಂದ್ರೆ ಒಬ್ಬಕ್ಕೆ ಒಬ್ಬ ಹೆಣ್ಮಗಳು ಪತಿವ್ರತ ಧರ್ಮದಿಂದ ಅವನು ಮಾತ್ರ ಪುಣ್ಯಾತ್ಮನು 3 ದಿವಸ ಬಂದ್ ಮಾಡಿಸಿಟ್ಟಿದಳಂತ. ಅದು ತಪಸ್ಸು ಹಾಕಿದ, ಅದು ತಪಸ್ಸಿನ ಬಲದಿಂದ ಸೂರ್ಯನ ಸಹಿತ ನಿಲ್ಸಾಕ ಬರ್ತೈತಿ ಅಂತ, ತಪಸ್ಸಿನ ಬಲದಿಂದ ತ್ರಿಮೂರ್ತಿಗಳನ್ನು ಕೂಸುಗಳಾಗಿ ಮಾಡ್ಲಿಕ್ಕೆ ಬರ್ತದೆ ಅಂತ. ತಪಸ್ಸು ಬಹಳ ಮುಖ್ಯ. ಅತ್ರಿ ಋಷಿ ಹೆಂಡತಿ ಏನ್ ಮಾಡ್ತಾಳ, ಗರ್ವ ಅಹಂಕಾರ ಬಂದಿತ್ತು, ಪತಿವ್ರತ ಹೆಚ್ಚಕ್ಕೆದಾಳ, ಹೆಚ್ಚಿನಕ್ಕೆದಾಳ ತಿಳ್ಕೊಂಡು ಅನುಸಯ ನೋಡ್ಲಿಕ್ಕೆ ಬಂದಾರ. ಅವಾಗ ಪುಣ್ಯಾತ್ಮರು ತನ್ನ ಗಂಡನ ಮೇಲೆ ತಪಸ್ಸು ಪತಿವ್ರತ ಧರ್ಮ ಇದ್ದಾಗ ಆ ಗಂಡನ ಪಾದೋಕ ತಗೊಂಡು 3 ಮಂದಿಗೆ ಹೊಡಿತಾರ, ಕೂಸುಗಳಾಗಿ ಬಿಡ್ತಾವ.
ಅವ್ರು ಬಂದ್ರ 3 ದಿವಸ ಹೋದ ನಮ್ಮ ಮ್ಯಾಳ ಬಂದಿಲ್ಲ ಅಂತ ಹೇಳಿ ಬಂದ್ರ ತೊಟ್ಲ ಕಟ್ಟಿದ್ಲಕ್ಕಿ. ಅಲ್ವಾ, 3 ದಿವಸ ಆತ ನಮ್ಮ ಶಿವಪ್ಪ ಮತ್ತು ಬ್ರಹ್ಮ ವಿಷ್ಣು ಬಂದಾರಣ, ಇಲ್ಲಿ ಎದಾರ ನಿಮ್ಮ ಗುರುತು ಹಿಡ್ಕೊಂಡು ಯಾರು ಎಬ್ಸ್ಕೊಂಡು ಹೋಗ್ರಿ ಅಂದಿರತ್ತ. ಗುರುತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಆದತ್ತ. ಯಾಕ? ಅತ್ರಿ ಋಷಿ ಮಡದಿದ್ದ ಗಂಡನ ಮೇಲಿರ್ತಕ್ಕಂಥ ಶ್ರದ್ಧೆ, ನಂಬಿಕೆ, ಸತತವಾಗಿರ್ತಕ್ಕಂಥ ಶ್ರದ್ಧೆ ಪುಣ್ಯಾತ್ಮರ ಶ್ರಮದಿಂದ ಗಂಡನ ತಪಸ್ಸು ಅಂತ ಕರೀತಾರೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಏನು ಬೇಕು ಅಂತ ಕೇಳಿದ್ರೆ ತಪಸ್ಸು ಬೇಕು. ಒಮ್ಮೆ ವಾಲ್ಮೀಕಿ ಋಷಿ ಆಗಿಲ್ಲ, ಒಮ್ಮೆ ವಾಲ್ಮೀಕಿ ಋಷಿ ಆಗಿಲ್ಲ ಬಂಧುಗಳೇ. ಅಂತ ಪುಣ್ಯಾತ್ಮರು ನಿತ್ಯ ಸಾವಿರ ಸಾವಿರ ರಕ್ತದ ಮೋಕಳಿಯನ್ನು ನೋಡ್ತಿದ್ದ, ಹೆಣಗಳಂದ್ರೆ ಖುಷಿ ಪಡ್ತಿದ್ದ. ಅಂತ ಸಂದಲೊಂದು ಕ್ರೌಂಚ ಪಕ್ಷಿ ಪುಣ್ಯಾತ್ಮರು 2 ಗಂಡು ಒಂದು ಹೆಣ್ಣು ಬಂದು ಆ ಬೇಟೆಗಾರ ಅದಕ್ಕೆ ಬಾಣ ಹೊಡಿತಾನ. ಬೇಟೆಗಾರ ಬಾಣ ಹೊಡೆದಂತ ಸಂದರ್ಭದೊಳಗ ಆ ಪಕ್ಷಿ ಕೆಳಗೆ ಬೀಳ್ತದ, ಇವನ ಕಣ್ಣೊಳಗ ಕರುಣೆ ಬಂದ್ಬಿಡ್ತದ, ಕರುಣೆ ಬಂದ್ಬಿಡ್ತದ. ಒಮ್ಮೆ ಆಗಿಲ್ಲ ಅವನಿಗೆ ಪುಣ್ಯಾತ್ಮರ ರಾಮ ಅಲ್ಲಕ್ಕ ಬಂದಿಲ್ಲ. ನಾವೇನಂತಿದ್ರ ಭಾಳ ಮಂದಿ ಮರ ಮರ ಅನ್ಲಾಕ ಹಚ್ಚಾರತ, ಮರ ಮರ ಅಲ್ಲ, ಮಾರ ಮಾರ ಅಂತ. ನಾವು ಬರೇ ಮಾರ ಮಾರ ಅಂತಾರ, ಬಡಿ ಬಡಿ ಅಂತಾರಿಲ್ಲ, ಹಂಗ ಅವನಿಗೆ ಮರ ಅನ್ಲಕ್ಕ ಬಂದಿಲ್ಲಂತ. ಅವಂದು ತಪಸ್ಸು ಮಾರ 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 ಅನ್ಕೊಂತ ಮರ ಮರ ಬಂದ ಮುಂದ್ ರಾಮ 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 ಆಗಿತ್ತ. ರಾಮ ಹುಟ್ಟಕ್ಕಿಂತ ಮೊದಲು 10,000 ವರ್ಷಕ್ಕಿಂತ ಮುಂಚೆ ಪುಣ್ಯಾತ್ಮರೇ ರಾಮಾಯಣವನ್ನು ಬರೆದಿಟ್ಟ ಅಂತ ಬರೀತಾರೆ. ತಪಸ್ಸು ಬಹಳ ಮುಖ್ಯವಾಗಿ. ಅದಕ್ಕೆ ನಾನು ಓದ್ತಕ್ಕಂಥ ವಿದ್ಯಾರ್ಥಿಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ಈ ವಿದ್ಯಾರ್ಥಿ ಜೀವನದಾಗ ತಪಸ್ಸು ಅಂತಕ್ಕಂಥ ಜೀವನದೊಳಗೆ ನೀವು ತಪಸ್ಸನ್ನು ಆಚರಣೆ ಮಾಡಲಿಲ್ಲ ಅಂದ್ರೆ ಮುಂದೆಂದೂ ನಮ್ಮ ಜೀವನದಾಗ ಸಾಧನೆ ಮಾಡ್ಲಿಕ್ಕೆ ಬರುವುದಿಲ್ಲ. ಈಗ ನಾನು ಹೋಗಿ ಸಾಲ್ಯಾಗ ಕುಂದಿರ್ತಂತ ತಗೋತಾರನ್ರಿ? ತಗೋತಾರ್ರಿ? ಒಂದ್ ವೇಳೆ ತಗೊಂಡ್ರ ಕೂಡ ಪುಣ್ಯಾತ್ಮ ನಮ್ದು ನಡಿತೈತಿ ಅಂತೀರೇನು? ಅದಕ್ಕೆ ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕು ಅಂತಕ್ಕಂಥದನ್ನ ನಮ್ದು ಕಲ್ಪನೆ ಇರ್ಬೇಕು ಬಂಧುಗಳೇ. ಭಾಳ ಮಂದಿ ಅವನ ಬುದ್ಧಿ ಚುರುಕಿತ್ರಿ, ಅವನ ಹಣೆಬಾರ ಚಲೋ ಇತ್ರಿ ಅಂತ ಕುಂದ್ರಂಗಿಲ್ಲ. ಬುದ್ಧಿ ಚುರುಕಿಲ್ಲ, ಹಣೆಬಾರ ಚುರುಕಿಲ್ಲ, ನಿನ್ನ ಶ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕು ನೋಡು. ಶ್ರಮ ನಿನ್ನಲ್ಲಿ ಇರ್ಲಿಲ್ಲ ಅಂದ್ರ ನೀ ಮನುಷ್ಯನಾಗಿ ಎದಕ್ಕೂ ಉಪಯೋಗ ಇಲ್ಲ ಅಂತ. ಅದಕ್ಕೆ ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಕಾಯಕವೇ ಕೈಲಾಸು, ದುಡಿಮೆಯ ನಂಬಿ ಬದುಕು, ಅದರಲ್ಲಿ ದೇವರನ್ನು ಹುಡುಕು ಅಂತಕ್ಕಂಥ ಮಾತು ಬರೀತಾರೆ. ನಿಜವಾಗಿ ಪುಣ್ಯಾತ್ಮರ ಕಾಯಕ ಪ್ರಿಯದನವನಿಗೆ ಎಂದೂ ಬಡತನ ಬರುವುದಿಲ್ಲ. ದುಡಿಬೇಕು ಅಂತಕ್ಕಂಥ ಹವ್ಯಾಸ ಅವನಲ್ಲಿತ್ತಂದ್ರ, ಶ್ರಮ ಪಡಬೇಕು ಅಂತಕ್ಕಂಥ ಆಲೋಚನೆ ಇತ್ತಂದ್ರ, ಗುರಿ ಮುಟ್ಟಬೇಕು ಅಂತಕ್ಕಂಥದ್ದು ಪುಣ್ಯಾತ್ಮರ ಗಮ್ಯವಾಗಿರ್ತಕ್ಕಂಥ ಆಲೋಚನೆ ಇತ್ತಂದ್ರ ಅವ ಎಂದೂ ಸೋಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಕಲಿತೇ ಕಲಿತನು. ಭಾಳ ಮಂದಿ ಹೇಳ್ತಾರೆ ಪರೀಕ್ಷೆದಾಗ ಫೇಲ್ ಆದ ಬಳಿಕ ವಿಸ ಕುಡಿದು, ನೇನ್ ಹಾಕೋದು, ಗಿಡದಂದು ಜಿಗಿದು. ಪರೀಕ್ಷೆ ಬಂದ ತಕ್ಷಣ ನಮ್ಮ ಹೋದ ವರ್ಷ ನಮ್ಮ SP ಸಾಹೇಬ್ರು ಹೇಳಿದ್ರೆ, ಎಲ್ಲಾ ಮೊದಲು ಊರು ಸುತ್ತಮುತ್ತಿರೋ ಬಾವಿಗಳಿಗೆ ಸಹಿತ ನೀವು ಬಂದಿ ಇಡ್ರತ್ತ, ಯಾಕೆ ಹುಡುಗರು ಹಂಗೆ ಜಿಗಿಚಿದತ್ತ. ಜಿಗಿದಲ್ಲ ಬಂಧುಗಳೇ, ಈ ಬದುಕ ಹೋದ ಬಳಿಕ ಏನ್ ಮಾಡ್ತೀರಿ ನೀವು? ಮತ್ತೆ ಅವಕಾಶ ಸಿಗ್ತದ, ಮತ್ತೆ ಸಾಧನೆ ಮಾಡ್ಲಿಕ್ಕೆ ಬರ್ತದ. ಆದ್ರೆ ನಿಮ್ಮ ಜೀವನ ಕೊನೆಗೊಂಡಾಗ ಏನು ಮಾಡಕ್ ಬರುದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ ತಾಳ್ಬೇಕು, ತಾಳ್ಬೇಕು. ಅದಕ್ಕೆ ತಾಳ್ಮೆ ಅಂತಕ್ಕಂಥದ್ದು ಕರೀತಾರ.
ಲೋಕದೊಳಗೆ ಯಾವ ತಾಳ್ತನ ಅವ ಪಾತ್ರ. ಅದಕ್ಕೆ ಪುಣ್ಯಾತ್ಮರೇ ಅಂಗುಲಿ ಮಾಲ ತ್ರಾಸ ಕೊಟ್ಟ, ಎಂತೆಂಥವ್ರು ತ್ರಾಸ ಕೊಟ್ಟರು ಕೂಡ ಬುದ್ಧ ಸಹಿಸ್ಕೊಂಡ, ತಾಳ್ಮೆಯನ್ನು ಮಾಡ್ಕೊಂಡ. ಲೋಕದೊಳಗೆ ಪುಣ್ಯಾತ್ಮರೇ ಆತ ಜಗತ್ತು ಪ್ರಸಿದ್ಧ. ಬುದ್ಧ ಹುಟ್ಟಿದ್ದು ಇಲ್ಲೇ, ಅವರ ಕೀರ್ತಿ ಹೋದದ್ದು ಹಲವು ದೇಶಗಳಲ್ಲಿ ಪುಣ್ಯಾತ್ಮರೇ ಮಿಂಚಿನ ಸಂಚಲನ ಆಗಿ ಹೋಗಿತ್ತು. ಅದಕ್ಕೆ ತಪಸ್ಸು ಅಂತ ಕರೀತಾರೆ. ಅದಕ್ಕೆ ಬಹಳ ಜನ ನೀವೆಲ್ಲ ಗಮನ ಇಟ್ಟದ್ದು ಏನು ಅಂತ ಕೇಳಿದ್ರೆ, ನಾನು ಹೇಳ್ತಕ್ಕಂಥದ್ದು ನಿತ್ಯ ನಿಮ್ಮ ಜೀವನದಲ್ಲಿ ನಮ್ಮ ಮಕ್ಕಳಿಗೆ ದುಡಿಯೋದನ್ನು ಕಲಿಸ್ರಿ, ಕಾಯಕ ಕಲಿಸ್ರಿ. ಕಾಯಕ ಕಲಿಸಲಿಲ್ಲ ಅಂದ್ರ ಅವನ್ ದಿನ ಕಿಸೆ ಹೊಡಿತಾನ. ಅವನ ಮೊಬೈಲ್ಗೆ ರೊಕ್ಕ ನೀವ ಕೊಡುದು, ಅವನ ಚೈನಿಗೆ ರೊಕ್ಕ ನೀವು ಕೊಡುದು, ಅವನ ಹೆಂಡತಿ ಮೊಬೈಲ್ಗೆ ನೀವ ಚಾರ್ಜ್ ಮಾಡಾಕತ್ರಿ ಅಂದ್ರ ನೀವೇ ವೈರಿಗಳಾಗ್ತೀರಿ, ನೀವೇ ವೈರಿಗಳಾಗ್ತೀರಿ. ನಿಮ್ಮ ಮಗ 100 ತರು ಮಗ 1000 ತಂದ ಅಂದ್ರ ಎಲ್ಲಿಂದ ತಂದ್ರಿ ಅಂತ ತಿಳ್ಕೊಂಡು ಒಂದು ಸಲ ನೀವು ಚೌಕಾಶಿಗೆ ಬಿದ್ರಿ ಅಂದ್ರ ಮಗ ಒಳ್ಳೆ ಮಾರ್ಗದಲ್ಲಿ ಸಾಗ್ತಾನ. ಅಕಸ್ಮಾತ್ ತಂದೆ ಬಹಳ ಚಲೋ ಆತಂದ್ರಿ ಅಂದ್ರ, ತಂದು ಒಳ್ಳೇದಾತು ಅಂದ್ರೆ ನಮ್ಮ ಮಗನ ನಾವೇ ಕೆಟ್ಟ ಮಾರ್ಗಕ್ಕೆ ಹೋದಂಗ ಆಗ್ತದ. ಅದಕ್ಕೆ ನಮ್ಮಲ್ಲಿ ಪುಣ್ಯಾತ್ಮರೇ ಆಲೋಚನೆ ಇರಬೇಕು, ವಿವೇಕ ಇರಬೇಕು, ವಿಚಾರ ಇರಬೇಕು. ನಮ್ಮ ಬದುಕನ್ನು ಸುಂದರಗೊಳಿಸ್ಬೇಕಾಗಿತ್ತಂದ್ರ, ನಮ್ಮಲ್ಲಿ ಶಾಂತಿ ನೆಮ್ಮದಿ ಉಲ್ಬಣಗೊಳ್ಬೇಕಾಗಿತ್ತಂದ್ರ ನೀನು ದುಡಿಬೇಕು. ತಪಸ್ಸು ಅಂತಕ್ಕಂಥ, ಕಾಯಕ ಅಂತಕ್ಕಂಥದ್ದು ಆ ಕರ್ತವ್ಯದೊಳಗ, ಕರ್ತವ್ಯ ದೇವ್ರ ಅಂತ ಹೇಳ್ದಾರ, ಪ್ರಯತ್ನ ಅಂತ ಹೇಳ್ತಾರಿಲ್ಲ. ಬಂಧುಗಳೇ, ನಾವೆಲ್ಲ ಬಹಳ ಮಂದಿ ಹಣೆ ಬಾರ ಅಂದ್ರ ಪುಣ್ಯಾತ್ಮರ ಲಿಫ್ಟ್ ಇದ್ದಂಗತ್ತ. ಕರೆಂಟ್ ಹೋದ ಬಳಕ ಬಂದಾಕತ್ತಿಲ್ರ ಅದು. ಪ್ರಯತ್ನ ಅಂತಕ್ಕಂಥ ಪ್ಯೌಂಟಿನಿಗೆ ನೋಡಿ. ನೀನು ಪ್ರಯತ್ನ ಮಾಡಿ ಏರ್ಲಕ್ಕತ್ತಿ ಅಂದ್ರೆ ಹೋಗಿ ಮುಟ್ಲಿಕ್ಕೆ ಬರ್ತದ. ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥ ನಮ್ಮ ಬದುಕು ಸುಂದರ ಶ್ರೀಮಂತ ಸಂಪತ್ತು ಭರಿತವಾಗಬೇಕಾಗಿತ್ತಂದ್ರ ನಾವು ಯಾವಾಗಲೂ ಕ್ರಿಯಾಶೀಲರಾಗಬೇಕು. ನಮ್ಮ ಬದುಕು ಶ್ರೀಮಂತ ಆಗಬೇಕು, ನಮ್ಮ ಬದುಕು ಸಂಪತ್ತು ಭರಿತರಾಗಬೇಕಾಗಿತ್ತಂದ್ರ ನಾವು ಯಾವಾಗಲೂ ಕ್ರಿಯಾಶೀಲರಾಗಬೇಕು, ನಿಷ್ಕ್ರಿಯ ಆಗಬಾರದು. ಅದಕ್ಕೆ ಪುಣ್ಯಾತ್ಮರ ಆಲಸ್ಯಗಳು ಆದ ಅಂದ್ರೆ, ಪರಿಶ್ರಮ ಇರಲಿಲ್ಲ ಅಂದ್ರೆ ನಾವೇನೂ ಮಾಡಕ್ ಬರುವುದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ ನಾವೆಲ್ಲರೂ ಆಲಸ್ಯ ಅಂತಕ್ಕಂಥ ಹೊರಗೆ ತೆಗೆದು ಯಾವುದೇ ಒಂದು ಫಲವನ್ನು ನಾವು ಪಡಿಬೇಕಾಗಿದ್ದರೆ ನಿರಂತರವಾಗಿರ್ತಕ್ಕಂಥ ಶ್ರಮ ಬೇಕು. ನೋಡ್ಬೇಕ್ರ ನಿತ್ಯನೂ ಕೂಡ ಪುಣ್ಯಾತ್ಮರೇ, ನಿನಗೇನೂ ಬರಲಿಲ್ಲ ಸುಮ್ಮನೆ ಬಾರ್ಸಾಕಲಿನಿ, ಅದು ಒಂದ್ ದಿವ್ಸ ಫಲ ಕೊಟ್ಟೆ ಕೊಡ್ತದ, ಫಲ ಕೊಟ್ಟೆ ಕೊಡ್ತದ. ಅದಕ್ಕೆ ಅಂಥದ್ದು ನಿನ್ನ ಕೈ ಸೇರ್ಬೇಕಾಗಿತ್ತಂದ್ರೆ ಪುಣ್ಯಾತ್ಮರೇ ನಾವು ಶ್ರಮಜೀವಿಗಳಾಗಬೇಕು, ಕಾಯಕ ಜೀವಿಗಳಾಗಬೇಕು. ನಿರಂತರವಾಗಿರ್ತಕ್ಕಂಥ ಕಷ್ಟಗಳನ್ನ ಸಹಿಸ್ಕೊಳ್ತಕ್ಕಂಥದ್ದು ಇರಬೇಕು. ಕಷ್ಟ ಬರ್ಬೇಕು, ಕಷ್ಟ ಬಂದ್ರನ ಜೀವನಕ್ಕೆ ಬೆಲೆ ಅದ. ಕಷ್ಟ ಇರ್ಲಿಲ್ಲ ಅಂದ್ರೆ ಜೀವನಕ್ಕೆ ಬೆಲೆ ಗೊತ್ತಾಗೋದಿಲ್ಲ ಬಂಧುಗಳೇ. ಅದಕ್ಕೆ ಸುಟ್ಟ ಸುಂಟ ಸುಣ್ಣದ ದೇಹ ಆಯಿತು, ಹರಳಾಯಿತು ಈ ದೇಹ. ಪುಣ್ಯಾತ್ಮರೇ ಕುಲುಮೆ ಒಳಗೆ ಸುಟ್ಟು ಸುಟ್ಟು ಸುಣ್ಣ ಮಾಡ್ತಾನಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಬಂಧುಗಳೇ, ಆ ಶ್ರಮ ನಿಮ್ಮದಾಯ್ತಂದ್ರ, ತಪಸ್ಸು ನಿಮ್ಮದಾಯ್ತಂದ್ರ ಸಂತೋಷ, ನೆಮ್ಮದಿ, ಆನಂದ ತಾನೇ ನಿಮ್ಮ ಕೈ ಸೇರ್ತಾವಂತಕ್ಕಂಥ ಮಾತನ್ನು ಹೇಳಿ, ಅಂಥ ಪ್ರವೃತ್ತಿಯಲ್ಲಿ, ಅಂಥ ಕಾಯಕದಲ್ಲಿ ತಾವೆಲ್ಲ ನಿರತರಾಗಬೇಕು. ಅಂಥ ಒಂದು ಸಂಸ್ಕೃತಿಯನ್ನು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಅಂಥ ಸಂಸ್ಕಾರ ಮನೆಯಲ್ಲಿ ಪುಣ್ಯಾತ್ಮರು ನಿತ್ಯನೂ ಕೂಡ ಅದನ್ನ ಉಲ್ಬಣಗೊಳ್ಳು ಹಂಗೆ ಮಾಡಬೇಕು.
ಮಾಡ್ಬೇಕು. ಯಾಕಂದ್ರೆ ನಿರಂತರವಾಗಿ ಮನುಷ್ಯ ಶ್ರಮಜೀವಿ ಆಗಲಿಲ್ಲ ಅಂದ್ರೆ ನಾವೇನು ಮಾಡಕ್ ಬರುದಿಲ್ಲ. ಶ್ರಮದಿಂದ ಜಗತ್ತನ್ನ ಕಟ್ಲಿಕ್ಕೆ ಬರ್ತದ, ಬದುಕನ್ನು ಸುಂದರಗೊಳಿಸ್ಲಿಕ್ಕೆ ಬರ್ತದ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ, ದುಡಿಯಂತ ಸಂದರ್ಭ ದುಡಿಬೇಕು. ವಯಸ್ಸು ಕಡಿಮೆ ಆದಂಗ ಕಡಿಮೆ ಆದಂಗ ಮನಿ ಬಿಡ್ಬೇಕು. ಮನಿ ಬಿಟ್ಟು ಎಷ್ಟು ಸಾಧ್ಯ ಆಗ್ತದ ಹರಪೂಜೆ, ಗುರು ಸೇವೆ, ವರಪುಣ್ಯ ಮಾಡ್ತಕ್ಕಂಥ ಕೆಲಸಕ್ಕಾಗ್ಬೇಕು. 82 ವಯಸ್ಸಾಗೈತಿ ಅಂದ್ರೆ ಏನು ಮನಿನ ಬಿಡುವಾರಾಗಿರ್ ನೀವು. ಮನಿ ಬಿಟ್ಟು ಎಲ್ಲಿ ಬರೋದತ್ತೀರೋ? ಮನಿ ಬಿಟ್ಟು ಹೊರಗೆ ಬರ್ಬೇಕಾಗಿತ್ತು ಪುಣ್ಯಾತ್ಮರೇ. ಭಗವಂತನ ಚಿಂತನೆ ಕಡೆ, ಧರ್ಮದ ಕಾರ್ಯ ಕಡೆ ಪುಣ್ಯಾತ್ಮರೇ, ಇಂಥವಕ್ಕೆಲ್ಲ ನೀವು ಗಮನ ಹರಿಸ್ಬೇಕು. ಹಂಗೆ ನೀವು ಹರಿಸಿದಾದ್ರೆ ಬದುಕು ಶ್ರೀಮಂತಗೊಳ್ತದ, ಜೀವನ ಸಂತೋಷದಲ್ಲಿ ತೇಲಾಡ್ತದ. ಸಂತೋಷ ಸುಖ ಎಲ್ಲೈತೈತಿ ಎಲ್ಲೈತೈತಿ ಹೊರಗೆ ಹುಡುಕಾಡೋದಿಲ್ಲ. ನೀನು ಶ್ರಮದಿಂದ ದುಡಿಲಿಕ್ಕೆ ಪ್ರಾರಂಭ ಮಾಡು, ಅದು ನಿನ್ನನ್ನು ಪುಣ್ಯಾತ್ಮರು ಎತ್ತರ ಮಟ್ಟಕ್ಕೆ ಒಯ್ತಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಅದಕ್ಕೆ ಸುಮ್ಮ ಹೇಳಿಲ್ಲ ದುಡಿಮೆ ನಂಬಿ ಬದುಕು ಅಂತ. ಬದುಕು ನಿಂದ ಏನಾಗ್ಬೇಕಾದ್ರೆ ದುಡಿಮೆಯನ್ನು ನಂಬಬೇಕು, ನಿನ್ನ ರಟ್ಟೆಯನ್ನು ನೀನು ಆಶ್ರಯಿಸ್ಬೇಕು, ಅದ್ರ ಮೇಲೆ ನೀನು ವಿಶ್ವಾಸ ಇಡಬೇಕು. ಅದು ಇಟ್ಟಿ ಅಂದ್ರೆ ಬಂಧುಗಳೇ ಏನಾದರೂ ಗುರಿ ಮುಟ್ಲಿಕ್ಕೆ ಸಾಧ್ಯದ. ಅದಕ್ಕೆ ನಾನು ಮೇಲಿಂದ ಮೇಲೆ ಏನು ಹೇಳ್ತಾನೆ ಅಂತ ಕೇಳಿದ್ರೆ, ಮನುಷ್ಯ ಗುರಿ ಕನಸು ಹೆಂಗೆ ಕಾಣಬೇಕಂತ ಕೇಳಿದ್ರೆ ನಿಮ್ಮನ್ನು ಮನ್ಕೊಳಕ್ ಬಿಡಬಾರ್ದು. ನೋಡಿ, ಅಬ್ದುಲ್ ಕಲಾಂಜವ್ರು ಹೇಳ್ತಾರ, ನಿದ್ದೆಗಣ್ಣಾಗ ಕಾಣೋದು ಕನಸಲ್ಲ, ಆ ಕನಸು ನಿನ್ನನ್ನು ಮನಗಿಕೊಳ್ಳಿಕ್ಕೆ ಬಿಡಬಾರದು, ಅದು ನಿಜವಾಗಿರ್ತಕ್ಕಂಥ ಒಬ್ಬ ಸಾಧಕನ ಕನಸು ಅಂತಕ್ಕಂಥ ಮಾತು. ಒಬ್ಬರು ಪೇಪರ್ ಮಾರೋರು ರಾಷ್ಟ್ರಪತಿ ಆಗ್ತಾರ, ಒಬ್ಬರು ಚಹಾ ಮಾರೋರು ದೇಶದ ಪ್ರಧಾನಿ ಆಗ್ತಾರ. ಶ್ರಮ ಹೌದಲ್ರ? ಅವ್ರ ಭೋಗದಾಗ ಎತ್ತರಿ ಆಗೈತೆ ಅಂತಾರ. ಭೋಗ ಅಲ್ಲ, ನಮ್ಮ ಪ್ರಯತ್ನ ಬೇಕು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ನಾ ಈ ಮಾತು ಹೇಳಂಗಿಲ್ಲ, ಭೋಗನ ನಂಬಿ ಬದುಕವ ನಿಜವಾದ ಸಾಧಕ ಅಲ್ಲಂತ, ತನ್ನ ಶ್ರಮವನ್ನ ನಂಬಿ ಬದುಕವ ನಿಜವಾದ ಸಾಧಕ ಅಂತಕ್ಕಂಥ ಮಾತು ಬರೀತಾರೆ. ಓದಬೇಕು, ಶ್ರಮ ಪಡಬೇಕು, ಪ್ರಯತ್ನ ಪಡಬೇಕು. ಆ ಪ್ರಯತ್ನದೊಳಗೆ ಫಲ ಐತಿ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ನಿತ್ಯ ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊರಿ. ಅಂಥದನ್ನ ನಿಮ್ಮ ಮಕ್ಕಳಿಗೆ ಕೂಡ ಕಲಿಸ್ರಿ. ಅಂಥ ಮಕ್ಕಳಿಗೆ ದೇಶಕ್ಕೆ ಪುಣ್ಯಾತ್ಮರೇ ಸಂಪತ್ತು ಆಗಿ ಬರಲಿ ಅಂತ ತಿಳ್ಕೊಂಡು ಅರಣ್ಯಸಿದ್ದೇಶನಲ್ಲಿ ಹೊನ್ನಸಿದ್ದೇಶನಲ್ಲಿ ಬೇಡ್ಕೊಂಡು ತಮಗೆಲ್ಲ ಶುಭವನ್ನು ಕೋರಿ ಮತ್ತೊಮ್ಮೆ ಸಾಹೇಬರಿಗೆ ತಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತ ಪೂರ್ಣಗೊಳಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿ.